ನಾವು ಸರಿ ಇದ್ದರೆ ಎಲ್ಲ ಸರಿ. ಮಾತಾಡುವಾಗ ನಾವು ಸ್ವಲ್ಪ ರೆಸ್ಪೆಕ್ಟ್ ಕೊಟ್ಟು ಮಾತಾಡಿದರೆ ಯಾರು ಸಹ ಕೋಪದಲ್ಲಿ ಬಂದವರು ಸಮಾಧಾನದಲ್ಲಿ ಹೋಗ್ತಾರೆ.
ನಾವು ಸರಿಯಾಗಿದ್ರೆ ಎಲ್ಲ ಸರಿ ಇರುತ್ತೆ. ನಾವು ಗೌರವದಿಂದ ಮಾತಾಡಿದ್ರೆ ಕೋಪದಲ್ಲಿ ಬಂದವರು ಕೂಡ ಸಮಾಧಾನವಾಗಿ ಹೋಗ್ತಾರೆ ಅಂತ ಹೇಳ್ತಾ ಇರೋ ಇವ್ರು ಶಬ್ಬೀರ್ ಅಹ್ಮದ್. Mangaluru ಇನ ಧಕ್ಕೆಯಿಂದ ಆಳ ಸಮುದ್ರಕ್ಕೆ ಮೀನ್ ಹಿಡಿಯಲು ಹೋಗುವಂತಹ ಬೋಟ್ಗಳಿಗೆ ಕುಡಿಯುವ ನೀರು ಪೂರೈಸುವ ಟ್ಯಾಂಕರ್ ಡ್ರೈವರ್ ಶಬ್ಬೀರ್ ಅಹ್ಮದ್ ಅವರೇ ನಮ್ಮ ಇವತ್ತಿನ ರಂಜಾನ್ ಕಥೆಯ ಹೀರೋ.
ಇದು ಹತ್ತದಿಂದ ಫಿಲ್ಲಿಂಗ್ ಧಕ್ಕೆ ಒಳಗೆ ಫಿಶಿಂಗ್ ಬೋಟಿಗೆ ನಾವು ನೀರು ಕೊಡುವುದು. ಬೋಟಿಗೆ ಅಂದರೆ ಅವರಿಗೆ ಕುಡಿಲಿಕ್ಕೆ, ಬಟ್ಟೆ ತೊಳಿಲಿಕ್ಕೆ, ಮತ್ತು ಅಡಿಗೆಲ್ಲ ಮಾಡಲಿಕ್ಕೆ, ಸ್ನಾನ ಮಾಡಲಿಕ್ಕೆ ಸ್ವೀಟ್ ವಾಟರ್ ಬೇಕಾಗ್ತದೆ ಅವರಿಗೆ. ಡೀಪ್ ಫಿಶಿಂಗಿಗೆ ಹೋಗ್ತದೆ, ಇಲ್ಲಿಂದ ಒಂದೊಂದು 1900 ಕಿಲೋಮೀಟರ್ ದೂರ ಹೋಗ್ತದೆ. 9 ದಿವಸ 10 ದಿವಸ ಒಮ್ಮೆ ಈ ಬೋಟ್ ಬರ್ತದೆ.
Mangaluru ಇನ ಬಿಕರ್ನಕಟ್ಟೆಯ ನಿವಾಸಿಯಾಗಿರುವ ಇವರು ಕಳೆದ 35 ವರ್ಷಗಳಿಂದ ಡ್ರೈವರ್ ಕೆಲಸ ಮಾಡ್ತಾ ಜೀವನ ಸಾಗಿಸ್ತಿದ್ದಾರೆ. ಪ್ರತಿಯೊಬ್ಬ ಡ್ರೈವರ್ ಕೂಡ ಬೆಳಗ್ಗೆದ್ದು ದೇವರಲ್ಲಿ ಪ್ರಾರ್ಥಿಸೋದು ಅಪಘಾತದಿಂದ ನಮ್ಮನ್ನ ರಕ್ಷಿಸುವಂತ ಇರುತ್ತೆ.
ನಾವು ಡ್ರೈವರ್ನವರು ಬೆಳಿಗ್ಗೆ ಗಾಡಿಗೆ ಹತ್ತುವಾಗ ನಾವು ಡ್ರೈವಿಂಗ್ ಸೀಟಲ್ಲಿ ಕೂರಿ ನಮ್ಮದು ಎಂತ ಉಂಟು ಭಕ್ತಿದು, ಅವರವರ ಭಕ್ತಿದು, ಅವರವರ ಪ್ರಾರ್ಥನೆ ಅವರವರು ಮಾಡಿ ಗಾಡಿ ಮೂವ್ ಮಾಡಬೇಕು. ಅದಿಲ್ಲದ್ರೆ ಸುಮ್ಮನೆ ಹತ್ಕೊಂಡು ಗಾಡಿ ಸ್ಟಾರ್ಟ್ ಮಾಡಿ ಅದು ಸರಿಯಲ್ಲ. ಅದು ನಮ್ಮದು ಯಾವುದೊಂದು ಕಷ್ಟ ಕಾರಣಕ್ಕೆ ತಪ್ಪಿಸ್ತದೆ ದೇವರಿಂದ. ಆಕ್ಸಿಡೆಂಟ್ ಆಗುವ ಸಂದರ್ಭದಲ್ಲಿ ಸಹ ಅದು ನಮ್ಮನ್ನು ರಕ್ಷಿಸ್ತದೆ. ಆ ರೀತಿ ಒಂದು ಒಳ್ಳೆ ಒಂದು ಪ್ರಾರ್ಥನೆ ಮಾಡಿ ಗಾಡಿಯಲ್ಲಿ ಮೂವ್ ಮಾಡಬೇಕು ಗಾಡಿ.
ಡ್ರೈವರ್ ಕೆಲಸ ಮಾಡುವವರಿಗೆ ತಾಳ್ಮೆ ಇರಬೇಕು. ಹಾಗಾಗಿ ಎಲ್ಲ ಧರ್ಮೀಯರೊಂದಿಗೆ ಒಟ್ಟಿಗೆ ದುಡಿತಾ ಇದ್ದೀವಿ ಅಂತ ಹೇಳ್ತಾರೆ ಶಬ್ಬೀರ್.
ಅದನ್ನು ಈಗ ನಾವು ಮುಂದೆ ಅವರು ಸ್ವಲ್ಪ ತಪ್ಪಲ್ಲಿ ಮಾತಾಡಿದರೆ ಸಹ ನಾವು ಸ್ವಲ್ಪ ತಾಳ್ಮೆ ತೆಗಿಬೇಕು. ತಾಳ್ಮೆ ಮೈನ್. ತಾಳ್ಮೆ ಇಲ್ಲಾದರೆ ಅವನು ಅವರ ಜಾತಿ ಮತ ಭೇದ ಅಂತ ಇಲ್ಲ, ಕ್ರಿಶ್ಚಿಯನ್, ಹಿಂದೂ, ಮುಸ್ಲಿಂ ನಾವೆಲ್ಲ ಒಟ್ಟಿಗೆ ದುಡಿಯೋರು ಧಕ್ಕೆಯಲ್ಲಿ. ನಮ್ಮ ಒಳಗೆ ಅಂಥ ವಿಷಯವೇ ಇಲ್ಲ.
ಉಪವಾಸದ ಈ ಸಮಯದಲ್ಲಿ ಮೀನಿನ ವ್ಯಾಪಾರ ಕಡಿಮೆ ಇರುತ್ತೆ, ಹಾಗಾಗಿ ನಮಗೂ ಕೂಡ ಕೆಲಸ ಕಡಿಮೆ ಇರುತ್ತೆ ಅಂತ ಹೇಳ್ತಾರೆ ಶಬ್ಬೀರ್.
ಉಪವಾಸ ಹಿಡ್ದೇ ಕೆಲಸ ಮಾಡೋದು, ಹಿಡಿಯೋದೇನಿಲ್ಲ. ದೇವರು ನಮಗೆ ಆ ಟೈಮಲ್ಲಿ ಶಕ್ತಿ ಕೊಡ್ತಾರೆ. ಪೈಪ್ ಎಳಿಬೇಕು, ಮೋಟ್ರ್ ಚಾಲು ಮಾಡಬೇಕು, ನೀರು ತುಂಬಿಸಬೇಕು, ಇದೆಲ್ಲ ಕಷ್ಟವೇ. ಡ್ರೈವಿಂಗ್ ಮಾಡಬೇಕು, ಒಬ್ಬನಿಂದೇ ಆಗಬೇಕು. ಮುಂಚೆ ನಾನು 88ರಲ್ಲಿ ನಾನು ರಿಕ್ಷಾದಲ್ಲಿ ದುಡಿತಾ ಇದ್ದೆ. ಅದರ ನಂತರ 3 ವೀಲರ್ ಟಂಪದಲ್ಲಿ ದುಡಿದೆ. ಅದರ ನಂತರ 407 ಹೀಗೆ ಬಂದು ಬಂದು ಬಸ್ಸಲ್ಲಿ ಸಹ ನಾನು ದುಡಿದಿದ್ದೇನೆ. ಉಪವಾಸದಲ್ಲಿ ನಮಗೆ ಈ ವರ್ಷ ಅಷ್ಟು ಏನು ಡ್ಯೂಟಿ ಇಲ್ಲ, ಕಮ್ಮಿ ಉಂಟು. ಫಿಶಿಂಗ್ ಬೋಟ್ ಫಿಶಿಂಗ್ ಏನು ಇಲ್ಲ, ಹಾಗಾಗಿ ಸ್ವಲ್ಪ ಆರಾಮಾಗಿ ಉಂಟು. ಹೋದ ವರ್ಷದಲ್ಲಿ ಸ್ವಲ್ಪ ಟ್ರಿಪ್ ಇತ್ತು, ಆದರೆ ಭಾಳ ಸೆಕೆ ಜಾಸ್ತಿ ಇತ್ತು. ಈ ಸಲ ಸಹ ಸೆಕೆ ಉಂಟು, ಆದರೆ ಎಂತ ಮಾಡೋದು, ನಮ್ಮ ಕೆಲಸ ಇದೆ ಅಲ್ಲ, ಮಾಡಲೇಬೇಕಲ್ಲ ಅಂತ.